ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ swathi. ಸೊ ಎಂದಿನಂತೆ ಇವತ್ತು ಸಹ ಚಿನ್ನ ಹಾಗೂ ಬೆಳ್ಳಿಯ ದರ ಎಷ್ಟಿದೆ ಮಾರುಕಟ್ಟೆಯಲ್ಲಿ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ರತಿನಿತ್ಯ ಇದೇ ರೀತಿಯಾಗಿರುವಂತ ಅಪ್ಡೇಟ್ಸು ನಿಮ್ಗೆ ಬರುತ್ತೆ. ಚಿನ್ನ ಖರೀದಿ ಮಾಡ್ಬೇಕು ಅಂತ ಇರೋರ್ಗೆ, ಬೆಳ್ಳಿ ಖರೀದಿ ಮಾಡ್ಬೇಕು ಅಂತ ಇರೋರ್ಗೆ ನಾನ್ ಮಾಡುವಂತ ವಿಡಿಯೋಸ್ ಇಂದ ಬಹಳ ಹೆಲ್ಪ್ ಆಗುತ್ತೆ ಅಂತ ಕೂಡ ಭಾವಿಸ್ತಾ ಇರ್ತೀನಿ. ಸೊ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ಒಂದ್ ಗಂಟೆಗೆ ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ವಿಡಿಯೋ ಬರುತ್ತೆ. ಸೊ ಇವತ್ತು ಎಷ್ಟಾಗಿದೆ ಮಾರುಕಟ್ಟೆಯಲ್ಲಿ, ಏನಾದ್ರೂ ಗುಡ್ ನ್ಯೂಸ್ ಇದೆಯಾ ಅಂತ ಕೇಳುವ ನಿಮ್ಮ ಪ್ರಶ್ನೆಗೆ ಫಸ್ಟ್ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ನೋಡೋಣ. ಒಂದು ಗ್ರಾಮ್ಗೆ ಇವತ್ತು ಆರ್ ಸಾವಿರದ ಒಂಬೈನೂರ ಎಪ್ಪತ್ತ ಐದು ರೂಪಾಯಿ ಆಗಿದೆ. ನಿನ್ನೆ ಆರ್ ಸಾವಿರದ ಒಂಬೈನೂರ ಮೂವತ್ತೈದು ರೂಪಾಯಿ. ಹತ್ತು ಗ್ರಾಮಿನ ಚಿನ್ನ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು, ನಿನ್ನೆ ಅರವತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ತು. ಸೊ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದಲ್ಲಿ ಇವತ್ತು ಬರೋಬ್ಬರಿ ನಲವತ್ತು ರೂಪಾಯಿ ಬೆಲೆ ಏರಿಕೆ ಆಗಿರುವಂತ ಚಿನ್ನ. ಸೊ ಸಡನ್ ಆಗಿ ರೈಸ್ ಆಗಿದೆ, ಫಾರ್ಟಿ ರುಪೀಸ್ ಇವತ್ತು ಬೆಲೆ ಏರಿಕೆ ಆಗಿರುವಂತದ್ದು. ಸೊ ನಾವು ಮುಂದಿಂದು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನನ ನೋಡೋದಾದ್ರೆ ಎಷ್ಟಾಗಿದೆ ಅಂದ್ರೆ ಒಂದು ಗ್ರಾಮ್ ಇವತ್ತು ಏಳು ಸಾವಿರದ ಮುನ್ನೂರ ಇಪ್ಪತ್ತ ನಾಲ್ಕು ರೂಪಾಯಿ ಇದೆ. ನಿನ್ನೆ ಏಳು ಸಾವಿರದ ಇನ್ನೂರ ಎಂಬತ್ತ ಎರಡು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ಮೂರು ಸಾವಿರದ ಇನ್ನೂರ ನಲವತ್ತು, ನಿನ್ನೆ ಎಪ್ಪತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ. ಸೊ ಬರೋಬ್ಬರಿ ನಿಮಗೆ ಇವತ್ತು forty two rupees twenty four carat ಚಿನ್ನದಲ್ಲಿ ಸಹ ಬೆಲೆ ಏರಿಕೆ ಆಗಿರೋದು. So twenty two twenty four rupees ಎರಡೂ ಸಹ ಏರಿಕೆ ಆಗಿದೆ. ಸೊ ಫಾರ್ಟಿ ಟೂ ಹಾಗೇನೆ forty four rupees twenty two carat ಚಿನ್ನ ಹಾಗೆ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದಲ್ಲಿ ಬೆಲೆ ಏರಿಕೆ ಆಗಿರುವಂತದ್ದು. ಸೊ ಹದಿನೆಂಟು ಕ್ಯಾರೆಟ್ ಚಿನ್ನ ನೋಡೋದಾದ್ರೆ ಐದು ಸಾವಿರದ ಆರ್ನೂರ ಹದಿನೇಳು ಇವತ್ತಿನ ಗ್ರಾಮ್ ಇದೆ. ನಿನ್ನೆ ಕೂಡ ಐದು ಸಾವಿರದ ಆರ್ನೂರ ಹದಿನೇಳು ರೂಪಾಯಿ ಇತ್ತು. ಸೊ ಏಯ್ಟೀನ್ ಕ್ಯಾರೆಟ್ ಚಿನ್ನದಲ್ಲಿ ನಮ್ಗೆ ಯಾವುದೇ ರೀತಿಯಾಗಿರುವಂತ ಡಿಫ್ರೆನ್ಸ್ಗಳು ಕಾಣಿಸ್ತಾ ಇಲ್ಲ. ಸೊ ಟ್ವೆಂಟಿ ಟೂ ಕ್ಯಾರೆಟ್ ಹಾಗೇನೆ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದಲ್ಲಿ ಇವತ್ತು ಬೆಲೆ ಏರಿಕೆ ಆಗಿದೆ. ಫಾರ್ಟಿ ಟೂ ರುಪೀಸ್ ಇವತ್ತು ಹೈಯೆಸ್ಟ್ ಹೋಗಿರುವಂತ ಚಿನ್ನದ ಬೆಲೆ. ಸೊ ಬೆಳ್ಳಿಯ ದರ ಎಷ್ಟಾಗಿದೆ ಇವತ್ತು ಗ್ರಾಮ್ಗೆ ಅಂತ ಹೇಳಿದ್ರೆ ಎಂಬತ್ತ ಐದು ರೂಪಾಯಿಗೆ ಏರಿಕೆ ಆಗಿರುವಂತ ಬೆಳ್ಳಿ ಎಂಬತ್ತ ನಾಲ್ಕು ರೂಪಾಯಿಯಲ್ಲಿ ಓಡ್ತಾ ಇತ್ತು, ಇವತ್ತು ಎಂಬತ್ತ ಐದು ರೂಪಾಯಿ ಆಗಿದೆ. ಸೊ ಕೆಜಿಗೆ ಎಂಬತ್ತೈದು ಸಾವಿರ ರೂಪಾಯಿ ಇವತ್ತು ಬೆಳ್ಳಿಯ ದರ ಆಗಿರುವಂತದ್ದು. ಸೊ ಪ್ರತಿನಿತ್ಯ ಆಕ್ಚುಲ್ ಆಗಿ ಚಿನ್ನದ ದರ ಏರಿಕೆ ಆಗ್ತಾ ಇದೆ. ದೀಪಾವಳಿ ದಸರಾ ಟೈಮಲ್ಲಿ ಚಿನ್ನ ಖರೀದಿ ಮಾಡೋರು ಬಹಳಷ್ಟು ಜನ ಇರ್ತಾರೆ. ಅಂತ ಸಮಯದಲ್ಲೂ ಸಹ ಬೆಲೆ ಏರಿಕೆ ಆಗೋದನ್ನ ನಾವು ನೋಡ್ತಾನೆ ಬರ್ತಾ ಇರ್ತೀವಿ. ಸೊ ಇವಾಗ ಬೆಳ್ಳಿ ಹಾಗೂ ಚಿನ್ನ ಎರಡೂ ಸಹ ಇವತ್ತಿನ ದರದ ಏರಿಕೆ ಆಗಿರುವಂತದ್ದು. ಸೊ ಇದೇ ರೀತಿ ಅಪ್ಡೇಟ್ಸ್ಗಳಿಗೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ಒಂದು ಗಂಟೆಗೆ ಚಿನ್ನ ಹಾಗೂ ಬೆಳ್ಳಿಯ ದರದ ವಿಚಾರವಾಗಿ ಈ ಚಾನೆಲ್ ಅಲ್ಲಿ ನಿಮ್ಗೆ ವಿಡಿಯೋ ಬರ್ತಾ ಹೋಗುತ್ತೆ. ಹಾಗೇನೆ ಇದು ಪ್ಯೂರ್ ಮಾರ್ಕೆಟ್ ವ್ಯಾಲ್ಯೂ ಹೇಳ್ತಾ ಇರೋದು, ಜಿ ಎಸ್ ಟಿ ವೇಸ್ಟೇಜು ಅಥವಾ ಮೇಕಿಂಗ್ ಚಾರ್ಜಸ್ ಯಾವ್ದು ಇದರಲ್ಲಿ ಇನ್ಕ್ಲೂಡ್ ಆಗಿರೋದಿಲ್ಲ. ಪ್ಯೂರ್ ಮಾರ್ಕೆಟ್ ವ್ಯಾಲ್ಯೂನ ನಾನು ನಿಮ್ಗೆ ಪ್ರತಿನಿತ್ಯ ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ನೀವು ಎಲ್ಲಿ ಮಾಡಿಸ್ಕೋತೀರಾ ಅನ್ನೋದ್ರ ಮೇಲೆ ನೀವು ಚಿನ್ನ ಬೆಳ್ಳಿಯ ದರ ಕೂಡ ನಿಂತಿರುವಂತದ್ದು. ಸೊ ಈ ವಿಡಿಯೋಯಿಂದ ನಿಮ್ಗೆ ಇವತ್ತು ಹೆಲ್ಪ್ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಚಿನ್ನ ಬೆಳ್ಳಿ ಖರೀದಿ ಮಾಡ್ಬೇಕು ಅಂತ ಇರೋರ್ಗೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರತಿನಿತ್ಯ ಅಪ್ಡೇಟ್ಸ್ಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.